Hello, good morning ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ರೆಡಿಯಾಗಿದ್ದೀವಿ. ಇವತ್ತು ಫ್ರೆಶ್ ಆನಲ್ಲಿ ಒಂದು ಚಿಕ್ಕದಾಗಿ ಒಂದು ಪೂಜೆನ ಮಾಡ್ತಾಯಿದ್ದೀವಿ. ಅಂದರೆ ಮುಂದೆ ದಿನಗಳು ಒಳ್ಳೆ ದಿನಗಳಿಲ್ಲ, ಆದಷ್ಟು ಬೇಗ ಪೂಜೆ ಒಂದು ಮುಗಿಸ್ಕೊಂಬಿಟ್ರೆ ಆಮೇಲೆ ನಾವು ಓಪನಿಂಗ್ ಅಥವಾ ಫಂಕ್ಷನ್ ಅಂತ ಮಾಡ್ಕೋಬೋದು. ಇನ್ನೂ ಕೆಲಸ ನಡೀತಾ ಇದೆ, ತುಂಬ ಕೆಲಸ ಬಾಕಿ ಇದೆ. ಬಟ್ ಸ್ಟಿಲ್ ಪೂಜೆ ಒಂದು ಮುಗಿಸೋಣ ಅಂತ ಅಂದ್ಕೊಂಡು ಇವತ್ತು ನಾವು ಬೆಂಗಳೂರಿಗೆ ಬಂದಿದ್ದೀವಿ. ಸೊ ಬೆಂಗಳೂರಿಗೆ ಬಂದ ಮೇಲೆ ಏನೆಲ್ಲ ಆಯಿತು ಅದೆಲ್ಲ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡ್ತೀನಿ, ಎಲ್ಲದೂ ನೋಡ್ಬೋದು ನೀವು. ಹಾಗೆ ಯಾರ ಮನೆಗೆ ಹೋಗಿದ್ವಿ, ಏನಾಯಿತು ಎಕ್ಸಾಕ್ಟ್ಲಿ ಅವತ್ತಿನ ದಿನದ ಕಂಪ್ಲೀಟ್ vlog ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಜೊತೆಗೆ ಒಂದು ಇಂಪಾರ್ಟೆಂಟ್ ವಿಚಾರಕ್ಕೋಸ್ಕರ ನಾನು ಈ vlog ನ ಸ್ಟಾರ್ಟ್ ಮಾಡಬೇಕಾಯಿತು. ಬೆಳಗ್ಗೆನೆ ಮೂರು ಜನ ಅವ್ರಿಗೆ ತಲೆ ಇದೆಯಾ ಇಲ್ವಾ ನನಗೆ ನಿಜವಾಗ್ಲೂ ಅರ್ಥ ಆಗಲ್ಲ. ಏನಂದರೆ ತುಂಬ ತುಂಬ ಹೊರಟಾಗಿ ಕಮೆಂಟ್ಸ್ನ ಹಾಕಿದ್ದಾರೆ. ಸುವರ್ಣ ಸಿಂಗ್ ಅಂತ, ಕಾವ್ಯಶ್ರೀ, ಆಶಾ ಭಟ್, ಮೂರು ಜನ. ಮೂರು ಜನರ ಹೆಸರು ತಗೊಳ್ಳೇಬೇಕು, ಯಾಕಂದರೆ ಅವ್ರ ಮೂರು ಜನದ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿದೆ. ಮೊದಲನೇದಾಗಿ ಸುವರ್ಣ ಸಿಂಗ್ ಅವ್ರು ಹಾಕಿದ್ದಾರೆ, ನಾನು ಏನದು, ಹಾಂ ಹೌದು ಹೌದು ಇವರು ತುಂಬ organic. ಇನ್ನು ಆಶಾ ಭಟ್ ಅವ್ರು ಹಾಕಿದ್ದಾರೆ, ಹೌದು, ಅಲ್ಲ ಕಾವ್ಯಶ್ರೀ ಅವರು ಹೌದು ನಾನು ಈ ಈಕ್ವೇಷನ್ನ ಕೇಳಬೇಕು ಅಂತಿದ್ದೆ ಅಂತ. ಮೂರನೇದಾಗಿ ಹಾಕಿದ್ದಾರೆ ಹರಿಪ್ರಿಯ ಅವರಿಗೆ ಮೋಸ. ನಾನು ಯೂಶಲಿ ನೆಗೆಟಿವ್ ಕಮೆಂಟ್ಸ್ನ ರಿಮೂವ್ ಮಾಡಿ ಅವ್ರನ್ನ ಬ್ಲಾಕ್ ಮಾಡಿಬಿಡ್ತೀನಿ. ಬಟ್ ಈ ಮೂರು ಜನ ಒಂದು ಅತೃಪ್ತ ಆತ್ಮ ಅಂತ ಹೇಳ್ತೀನಿ ನಾನು. ಅವ್ರಿಗೆ ಏನು ಹೇಳಬೇಕು ಅಂದರೆ, ವ್ಲಾಗ್ಸ್ನ ನೋಡಿಲ್ಲ ಅಂದರೆ ಕಂಪ್ಲೀಟಾಗಿ ಮೊದಲಿಂದ ನೋಡ್ಕೊಂಡು ಬನ್ನಿ, ನಮ್ಗೆ ಯಾವ ಬೇಜಾರು ಇಲ್ಲ. ಎಲ್ಲ ನೋಡ್ಕೊಂಡು ಬಂದಾಗ ನೀವು ಒಬ್ಬರನ್ನ ಜಡ್ಜ್ ಮಾಡ್ಲಿಕ್ಕೆ ತುಂಬಾ ಸುಲಭ ಆಗುತ್ತೆ ನಿಮಗೂ. ನಾನು organic ನ ಪ್ರಮೋಟ್ ಮಾಡ್ತೀನಿ. What I preach I practice 100%. ನಾನು ಮನೇಲೂ ಕೂಡ ನಾವು ಎಷ್ಟರ ಮಟ್ಟಿಗೆ ಸಾಧ್ಯ ಅಷ್ಟರ ಮಟ್ಟಿಗೆ organic ಕಾಗಿ ಬದುಕಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ ಕೂಡ. ನಮ್ಮ ಮೋಟೋ ಅಂದರೆ ಅದೇ ಆಗಿದೆ. ಎಲ್ರಿಗೂ ಹೇಳುವಾಗ ನಾವು ಅದನ್ನೇ ಹೇಳಬೇಕು, ಅದನ್ನೇ ಮಾಡಬೇಕು ಅಂದ್ಕೊಂಡೇ ಮಾಡ್ತಾ ಇರೋದು. ನಿಮಗೆ ಸುಮಾರು ಸಲ ಹೇಳಿದ್ದೀನಿ, ನೀವು ಪಬ್ಲಿಕ್ ಕಮೆಂಟ್ ಹಾಕಿ ಮರ್ತು ಬಿಡಬೇಡಿ, ನಿಮಗೆ ಅಷ್ಟೊಂದು ಪಬ್ಲಿಸಿಟಿ ಸಿಗಲ್ಲ. ಒಂದು ಕೆಲಸ ಮಾಡಿ, ವಾಟ್ಸಪ್ಪಲ್ಲಿ 9108282454 ಅಲ್ಲಿ ಕೂಡ ನೀವು ಅಲ್ಲಿ ನಿಮ್ಮ ಡೌಟ್ನ ಶೇರ್ ಮಾಡ್ಕೊಳ್ಳಿ. ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ಆಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋಣ, ಪಬ್ಲಿಕ್ಗೂ ಕೂಡ ಕೇಳಿಸೋಣ. ಯಾಕಂದರೆ ನಾವು ಏನಾಗುತ್ತೆ, ಸೋಷಿಯಲ್ ಮೀಡ್ಯಾದಲ್ಲಿರೋರು ಹೈಡ್ ಮಾಡಿಬಿಡ್ತೀವಿ ಅಥವಾ ಡಿಲೀಟ್ ಮಾಡಿಬಿಟ್ಟು ಆರಾಮಾಗಿರ್ತೀವಿ ಅಂತ ಅಂದ್ಕೊಳ್ತೀವಿ. ಆ ಥರ ಇರಲೂಬಾರ್ದು ನನ್ನ ಅನಿಸಿಕೆ. ಇದು ಪಬ್ಲಿಕ್ಕಿಗೂ ಕೂಡ ಗೊತ್ತಾಗಬೇಕಲ್ವ, ಯಾಕಂದರೆ ಒಳ್ಳೊಳ್ಳೆ ಪ್ರಶ್ನೆಗಳನ್ನ ಅರೈಸ್ ಮಾಡಿರ್ತೀರ, ಅದು ನಿಮ್ಮ ಡೌಟ್ ಇರ್ಬೋದು. ಕೆಲವೊಂದು ಸಲ ಏನಾಗುತ್ತೆ, ನಮಗದು ಸರಿ ಅನ್ಸಲ್ಲ ಅಂದಾಗ ನಾವು ಅದನ್ನು ಸರಿಗೆ ಉತ್ತರ ಕೊಡಲೇಬೇಕಾಗತ್ತೆ. ಕೊಡದೇ ಇದ್ದರೆ ಇವರು ಏನು ಬೇಕಾದರೂ ಇವ್ರನ್ನ ಅನ್ಬೋದು ಅಂತ ಅದು ಆ ಥರ ತೀರ್ಮಾನ ಮಾಡ್ಕೊಳ್ಳೋರು ಸುಮಾರು ಜನ ಇರ್ತಾರೆ. ಹಾಗಾಗಿ ಮೊದಲನೇದಾಗಿ ಹೌದು, ಇವರು ತುಂಬ organic ಅನ್ನೋಕ್ಕೆ 100% ನಾವು organic ಆಗಿ ಬದುಕಬೇಕಂತ ಪ್ರಯತ್ನ ಪಡ್ತಾ ಇರೋರು 100% ಯಾರೂ organic ಆಗಿ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ರೀಸೆಂಟಾಗಿ ನೋಡಿದ್ರಿ, ನಾನು ನನ್ನ ಫ್ರೆಂಡ್ಸ್ ಜೊತೆ ಗೆಟ್ ಟುಗೆದರ್ ಅಂತ ಹೋದೆ. ಅಲ್ಲಿ ಊಟ ಏನೆಲ್ಲ ಇತ್ತು, ನನ್ನ ತಟ್ಟೆಯಲ್ಲಿ ಏನಿತ್ತು ಕೂಡ ಅಂತ ನಾನು ನಿಮಗೆ ತೋರಿಸ್ದೆ.
ಅನ್ನ, ಸಾರು, ಪಲ್ಯ, ಕೋಸಂಬರಿ ಎಲ್ಲ ತೊಗೊಂಡು ಒಂದು ಜಾಮೂನ್ ಕೂಡ ತಿನ್ನಬೇಕಾಯ್ತು. ಹಾಗೆ ನನ್ನ ಫ್ರೆಂಡು ತೇಪ್ಲಾ ತಂದ್ಲು, ಅದು ತಿಂದ್ವಿ. ಅವಳು ತಂದಿದ್ದು ಚಾಟ್ಸು, ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ. ಅದೆಲ್ಲ ಆರ್ಗ್ಯಾನಿಕಾ ಗೊತ್ತಿಲ್ಲ. ಯಾರು ಹೋಟೆಲಲ್ಲಿ ಮಾಡೋರು ಯಾರು organic ಮಾಡ್ತಾರೆ? ಆಚೆ ಹೋದಾಗ ಉಪವಾಸ ಇರ್ಲಿಕ್ಕಾಗತ್ತಾ? ನಮ್ಮ ಊರಿಂದ organic ಅಂತೇಳಿ ಗ್ರಾಸರಿನ ತಂದು ನಾವು ಅಡುಗೆ ಮಾಡಿಸ್ಕೊಳಕ್ಕಾಗತ್ತಾ? ಅಥವಾ ನಾವು ಒಬ್ಬ ಕುಕ್ನ ಇಟ್ಕೊಂಡು ಓಡಾಡೋಕ್ಕಾಗತ್ತಾ? ಇಲ್ಲ. ಯೋಚನೆ ಮಾಡಿ. ಹಾಕೋ ಬಟ್ಟೆಯಿಂದ ಹಿಡಿದು ಖಾದಿ ಇರಬೇಕು, ಕಾಟನ್ ಇರಬೇಕು ಅಂತೆಲ್ಲ ಅಂದ್ಕೊಳ್ಳೋದು ಸತ್ಯ. ಎಲ್ಲರ ಥರ ನಾರ್ಮಲಾಗಿ ನಾವು life ಲೀಡ್ ಮಾಡ್ತಾ ಇದ್ದೀವಿ. ಎಷ್ಟು ಮಟ್ಟಿಗೆ ಸಾಧ್ಯ ಅದನ್ನು ಒಂದು ಎಕ್ಸಾಂಪಲ್ ಸೆಟ್ ಮಾಡ್ಲಿಕ್ಕೆ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ ಕೂಡ. ಇದು ನಿಮಗೆ ಅರ್ಥ ಆಗ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ಇನ್ನು ಮೇಕಪ್ ವಿಷಯಕ್ಕೆ ಬಂದರೆ ನಾನು 100% ಮೊದಲನೆಯ ವೀಡಿಯೋಯಿಂದ ಇಲ್ಲಿವರೆಗೂ ಹೇಳಿದ್ದೀನಿ ಆಚೆ. ಸೊ ಮೇಕಪ್ ಎಲ್ಲೂ ಮಾಡ್ಕೊಳ್ಳಲ್ಲ ಅಂತ ನಾನು ಹೇಳಿಲ್ಲ, ಫಸ್ಟ್ ವೀಡಿಯೋಯಿಂದನೂ ಹೇಳ್ತಾ ಇರೋದು. ಹೌದು, ಫಂಕ್ಷನ್ಗಳಿಗೆ ಹೋದರೆ ಫೌಂಡೇಶನ್ ಅಪ್ಲೈ ಮಾಡ್ತೀನಿ ಅಂತಲೇ ಹೇಳೋದು. ಹಾಗೆ ಸುಮಾರು 2ರಿಂದ 3 ವೀಡಿಯೋದಲ್ಲಿ ನನ್ನ ಹತ್ರ ಇರುವಂಥ ಅಷ್ಟು ಬ್ರ್ಯಾಂಡೆಡ್ ಫೌಂಡೇಶನ್ ಕೂಡ ನಾನು ತೋರಿಸಿದ್ದೀನಿ. ಅಕೇಶ್ನಲ್ಲಿ ಯೂಸ್ ಮಾಡಲೇಬೇಕು. ಹಾಗೆ ಹರಿಪ್ರಿಯ ಅವ್ರಿಗೆ ಮೋಸ ಯಾಕೆ? ನಾನು ಫೌಂಡೇಶನ್ ಯೂಸ್ ಮಾಡೋಕ್ಕೂ ಹರಿಪ್ರಿಯಂಗೆ ಮೋಸ ಆಗೋಕ್ಕೂ ಏನಂತ ನಂಗೆ ಸಂಬಂಧನೇ ಗೊತ್ತಿಲ್ಲ. ನೋಡಿ, ಆರೋಗ್ಯವಾಗಿರಬೇಕು ಒಳಗಿಂದ. ನಮ್ಮಲ್ಲಿರುವಂಥ organic ಪ್ರಾಡಕ್ಟ್ಸ್ನ ತಿನ್ನಿ, organic ವಸ್ತುಗಳನ್ನು, ಕಾಸ್ಮೆಟಿಕ್ಸ್ನ ಬಳಸಿ. ಆದರೆ ಯಾರೂ ಕೂಡ ಫೌಂಡೇಶನ್ನ ಇನ್ನೂ ಏನಂತ ಡಿಸ್ಕವರ್ ಮಾಡಿಲ್ಲ. ನಮ್ಮ ಕಾಫಿ ಪೂರ್ಣಿಮಾ ಅವರು ಟ್ರೈ ಮಾಡಿದ್ದಾರೆ. ಕೆಲವ್ರಿಗೆ ಚೆನ್ನಾಗಿದೆ, ಕೆಲವ್ರಿಗೆ ಚೆನ್ನಾಗಿಲ್ಲ, ಇದು ನಡೀತಾ ಇದೆ. ಬಟ್ ಕಮೆಂಟ್ ಮಾಡೋಕ್ಕೆ ಮುಂಚೆ ಯೋಚನೆ ಮಾಡಿ. ಹಾಗೆ ಹೌದು ಹೌದು, ತುಂಬಾ organic ಅಂತ ಅವ್ರು ಹೇಳಿದ್ದಾರೆ. ಹಾಗೆ ಈ ಇಕ್ವೇಷನ್ ನಂಗೆ ಸಾಲ್ವ್ ಆಗ್ತಿಲ್ಲ. ಏನು ದೊಡ್ಡ್ರಿ ಇಕ್ವೇಷನು, ಅಲ್ಜಿಬ್ರನ ಇದು ಇಕ್ವೇಷನ್ ಸಾಲ್ವ್ ಮಾಡೋಕ್ಕೆ? ಬನ್ನಿರಿ, ಪಬ್ಲಿಕ್ಕಿಗೆ ಬಂದು ಪ್ರಶ್ನೆ ಮಾಡಿ, ನಿಮಗೆ ಎಷ್ಟು ಬೇಕು ಉತ್ತರ ನಾನು ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಏನಂದರೆ ಕಮೆಂಟ್ ಹಾಕೋಕ್ಕೆ ಮುಂಚೆ ಯೋಚನೆ ಮಾಡಿ. ನಾವು ಸೋಷಿಯಲ್ ಮೀಡಿಯಾ ನಮ್ಮ ಜೊತೆ ನಮ್ಮನ್ನು ಪಬ್ಲಿಕ್ ಮಾಡ್ಬೇಕಂತ ನೀವು ಬಂದಿರ್ತೀರ, ನನಗಿಂತ ಜಾಸ್ತಿ ನೀವು ಪಬ್ಲಿಸಿಟಿ ಸಿಕ್ಕತ್ತೆ ನಿಮಗೆ. ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ಆನ್ that. ನಾವು ತಲೆನೇ ಕೆಡಿಸ್ಕೊಳ್ಳಲ್ಲ. ನಾನು ಹೇಳೋದಿಷ್ಟ, ನಾನು ನಂಬರ್ ಹೇಳಿದ್ದೀನಿ, ದಯವಿಟ್ಟು ನೀವು ಮೂರು ಜನ ನನಗೆ ಅಲ್ಲಿ ಕಮೆಂಟ್ ಹಾಕಿ. ನಿಮ್ಮ ಸಾಧ್ಯವಾದರೆ ನಿಮ್ಮನ್ನು ಭೇಟಿ ಮಾಡಿ ಒಂದು ವೀಡಿಯೋ ಮಾಡೋಣ. ನಾನು ಇದನ್ನು ಯಾವಾಗಲೂ ಹೇಳ್ತೀನಿ, ಒಂದು ಓಪನ್ ಚಾಲೆಂಜ್ ನನ್ನ ಕಡೆಯಿಂದ. ಯಾರೇ ಕಮೆಂಟ್ ಹಾಕಿದ ತಕ್ಷಣ ಏನು ಹೆದರ್ಕೊಳ್ತೀವಿ, ಅಯ್ಯೋ ಹೈಡ್ ಮಾಡಿಬಿಡ್ತೀವಿ ಅಂತಿಲ್ಲ. ಉಪಯೋಗ ಇಲ್ಲದಿದ್ದ ಕಮೆಂಟ್ ಆದರೆ ಹೈಡೇ ಮಾಡೋದು ಅವ್ರನ್ನ. ಇದು ತುಂಬ ಒಳ್ಳೆ ಕ್ವಶನ್, ಯಾಕಂದರೆ ನಾಲ್ಕು ಜನಕ್ಕೆ ಅರ್ಥ ಆಗಬೇಕಲ್ವಾ life ಹೇಗಿರುತ್ತೆ ಎಲ್ರದ್ದು, ಯಾವ ರೀತಿ ನಾವು life ಲೀಡ್ ಮಾಡ್ತಾ ಇರ್ತೀವಿ ಅಂತ. ಅದಕ್ಕೋಸ್ಕರ ಸೊ ನಿಮ್ಮ ಮೂರು ಜನಕ್ಕೂ ಹೇಳ್ತಾ ಇದ್ದೀನಿ, ಕಮೆಂಟ್ ಡೈರೆಕ್ಟಾಗಿ ವಾಟ್ಸಪ್ ನಂಬರ್ಗೆ ಹಾಕಿ, ನಿಮ್ಮ ಜೊತೆ ಮಾತಾಡ್ತೀನಿ, ರೆಕಾರ್ಡ್ ಮಾಡೋಣ, ಅದನ್ನು ಜನರಿಗೆ ತಿಳಿಸೋಣ ಅಂತ. ಸೊ ಬನ್ನಿ, ಏನೆಲ್ಲ ಆಯಿತು ಮೊದಲನೇ ದಿನ ಅಷ್ಟು ನೋಡ್ಕೊಂಡು ಬನ್ನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ. ಹಾಗೆ ಹೊಸ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಹಾಗೆ ಇವತ್ತಿನ pooje ವಿಡಿಯೋ ಕಂಪ್ಲೀಟಾಗಿ ಶೂಟ್ ಮಾಡ್ತೀನಿ. ಯಾರೆಲ್ಲ ಬಂದರು ನಮ್ಮ GAYU'S GLITZ ಫ್ಯಾಮಿಲಿಯಿಂದ ಹೇಗಾಯಿತು ಅದನ್ನು ಕೂಡ ನಾಳಿನ ವ್ಲಾಗಲ್ಲಿ ಹಂಚ್ಕೊಳ್ತೀನಿ. Thank you.
Hello, welcome back. ಇದು ಬುಧವಾರ ಸಂಜೆಯ ವಿಡಿಯೋ. ನಾವು ಬೆಂಗಳೂರು ತಲುಪಿದ ತಕ್ಷಣ ಹೋಗಿದ್ದು ಫ್ರೆಶ್ ಆನ್ ಹತ್ರ. ಇದು Nagarbhavi Malathalli Doctor BR Ambedkar institute ಇದೆಯಲ್ಲ, ಅದರ ಆಪೋಸಿಟಲ್ಲಿರೋ ಸಾಗರ್ ಗಾರ್ಡನಿಯಾ ಅನ್ನೋ ಒಂದು ಫೇಮಸ್ ಹೋಟೆಲ್. ಓಕೆ, ಆ ಹೋಟೆಲ್ ಪಕ್ಕದಲ್ಲೇ ಈಗ ನಮ್ಮ ಫೇಮಸ್ ಆಗುವಂಥ ಫ್ರೆಶ್ ಆನ್ ಕೂಡ ಬರ್ತಾ ಇದೆ. ಸುಮಾರು ಜನ ಅಡ್ರೆಸ್ ಕೇಳ್ತಾ ಇದ್ರಿ, ಎಲ್ಲಿ ಎಲ್ಲಿ ಅಂತ ಹೇಳಿ. ಸಾಗರ್ ಗಾರ್ಡನಿಯಾ ಅಂದರೆ ಅಂಬೇಡ್ಕರ್ ಇನ್ಸ್ಟಿಟ್ಯೂಟ್ ಆಪೋಸಿಟಲ್ಲಿರೋ ಸಾಗರ್ ಗಾರ್ಡನಿಯಾ ಪಕ್ಕದಲ್ಲೇ ಇದೆ ಇದು, ಮಲ್ಲತ್ತಹಳ್ಳಿ ನಾಗರಬಾವಿ. ಯಾಕಂದರೆ ಲಾಸ್ಟ್ ಟೈಮ್ ನನಗೂ ಕೂಡ ಕರೆಕ್ಟಾಗಿ ಹೇಳಲಿಕ್ಕೆ ಗೊತ್ತಾಗಲಿಲ್ಲ, ಕನ್ಫ್ಯೂಷನ್ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ನಿಮ್ಮ ಜೊತೆ ಅಡ್ರೆಸ್ನ ಶೇರ್ ಮಾಡ್ತಾಯಿದ್ದೀನಿ. ನಾವು ಬುಧವಾರ ಸಂಜೆ ಹೋಗಿ ತಲುಪಿದ್ವಿ. ತಲುಪಿದ ತಕ್ಷಣವೇ ಫಸ್ಟು ಹೋಗಿದ್ದು ಫ್ರೆಶ್ ಆನ್ ಹತ್ರ. ಯಾಕಂದರೆ ಪೂಜೆ ನಾಳೆ ಬೆಳಗ್ಗೆ, ಗುರುವಾರ ಬೆಳಗ್ಗೆ ಪೂಜೆ ಇತ್ತು. ಕ್ಲೀನಿಂಗ್ ಆಯಿತಾ, ಜೋಡಿಸ್ಕೊಂಡ್ರಾ, ಏನೇನಾಯಿತು, ನಮ್ಮ ಫ್ಯಾಮಿಲಿ ಅಂತ ಬಾಯಲ್ಲಿ ಹೇಳೋದಲ್ಲ, ನಾವು ಕೂಡ ಭಾಗಿಯಾಗಲೇಬೇಕು. ಆ ರೀತಿ ಒಂದು ನಮ್ಮೆಲ್ರಿಗೂ ಭಾವನೆ ಇದೆ. ಸೊ ಹೋದ್ವಿ. ತುಂಬ ಕೆಲಸ ಪೆಂಡಿಂಗ್ ನಡೀತಾ ಇತ್ತು. ಪಾಪ ಸರ್ ಕೆಲಸ ಮಾಡಿಸ್ತಾನೆ ಇದ್ದರು. ನಾನು ಆಲ್ರೆಡಿ ಹೇಳಿದಾಗೆ ಇದು ಓಪನಿಂಗ್ ಅಲ್ಲ, ಓಪನಿಂಗ್ ಮಾಡಲಿಕ್ಕೆ ತುಂಬ ಟೈಮ್ ಇದೆ. ಯಾಕಂದರೆ ಪೂರ್ತಿ ಫ್ರೆಶ್ ಆನ್ ರೆಡಿ ಆಗಬೇಕು, ರೆಡಿ ಆದ ನಂತರ ನಾವು ಓಪನಿಂಗ್ ಅಂತ ಮಾಡಬೇಕು. ಈಗ ಸದ್ಯಕ್ಕೆ ಒಳ್ಳೆಯ ದಿನಗಳು ಮುಗ್ದೋಗಬಾರ್ದು, ಮುಹೂರ್ತ ಇರಲ್ಲ ಅಂದ್ಕೊಂಡು ಒಂದು ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂತ, ಒಂದು ಶಾಂತಿ ಅಂತ ಮಾಡಲೇಬೇಕಾಗತ್ತೆ ಪ್ರತಿಯೊಂದು ಜಾಗಕ್ಕೂ. ಸೊ ಎಲ್ಲದನ್ನು clean ಮಾಡಿಸಿ ಬೆಳಗಿನ ಜಾವ ಒಂದು ಹೋಮ, ಒಂದು ಪೂಜೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೋಸ್ಕರ ನಾವು ಕೂಡ ಊರಿಂದ ಹೋದ್ವಿ. ನೋಡ್ಬೋದು ಜತ್ತಿಯಣ್ಣ, ಹಾಗೆ ಉಷಾ, ಸತ್ಯ ಸರ್ ಅಕ್ಕ, ಹಾಗೆ ಸತ್ಯ ಸರ್ ಅವರ ಅಜ್ಜಿ ಇದ್ದರು. ಹಾಗೆ ಸತ್ಯ ಸರ್ ಕೂಡ ಫುಲ್ ಬ್ಯುಸಿ ಇದ್ದರು ಕೆಲಸದಲ್ಲಿ. ನಮಗೊಂದು ಖುಷಿ, ಫ್ರೆಶ್ ಆನ್ ಬರ್ತಾ ಇದೆ ಇಲ್ಲಿಗೆ ಅನ್ನೋದ್ರ ಜೊತೆಗೆ ನಮ್ಮ ಕೆಲವೊಂದು ಪ್ರಾಡಕ್ಟ್ಸ್ ಕೂಡ ಫ್ರೆಶ್ ಆನಲ್ಲಿ ಇನ್ನು ಮುಂದೆ ಸಿಗುತ್ತೆ ಅನ್ನೋದೇ ತುಂಬ ಖುಷಿ. ಯಾಕೆಂದರೆ ಸುಮಾರು ಜನಕ್ಕೆ ಏನಾಗುತ್ತೆ, ಒಂದು ಕಡೆ ಒಂದು, ಒಂದು ಕಡೆ ಒಂದು ಆನ್ಲೈನ್ ತರಿಸ್ಬೇಕು ಎಲ್ಲ. ಸುಮಾರು ಜನಕ್ಕೆ ಕೆಲವೊಂದು ಬೆಂಗಳೂರಲ್ಲಿ ಲೋಕಲೈಟ್ಸ್ಗೆ ತುಂಬಾ ಅದೊಂದು ಪ್ರಶ್ನೆ ಆಗಿತ್ತು. ಇನ್ನು ಮುಂದೆ ನೀವು ಫ್ರೆಶ್ ಆನಿಗೆ ಹೋದರೆ ಮ್ಯಾಕ್ಸಿಮಮ್ ನಮ್ಮ ಒಂದಷ್ಟು ಪ್ರಾಡಕ್ಟ್ಸ್ಗಳು ಜೊತೆಗೆ ಫ್ರೆಶ್ ಆನ್ ಪ್ರಾಡಕ್ಟ್ಸ್ಗಳನ್ನು ನೀವು ತೊಗೊಂಡು ಆಚೆ ಬರ್ಬೋದು. ತುಂಬ ಯೋಚನೆ ಮಾಡಿ ನಾವು ಈ ನಿರ್ಧಾರ ತೊಗೊಂಡಿದ್ವಿ. Because ನಮಗೆ ಇಷ್ಟು ದೊಡ್ಡ ಜಾಗ ಅಥವಾ ಇಷ್ಟು ದೊಡ್ಡ ಒಂದು ಪ್ರಾಡಕ್ಟ್ಸ್ ಇಡಲಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಎಲ್ಲೂ ಸಿಕ್ಕಿರಲಿಲ್ಲ. ಸತ್ಯ ಸರ್ ದೊಡ್ಡ ಮನಸ್ಸು ಮಾಡಿ, ಇಲ್ಲ ನಮ್ಮ ಗ್ರಾಹಕರಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದೇನಾದರೂ ಅನುಕೂಲ ಆಗಬೇಕು ಅಂತ ಅಂದ್ಕೊಂಡು ಯೋಚನೆ ಮಾಡಿದ್ದಾರೆ. This thought is very wonderful. ಯಾಕಂದರೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಯೋಚನೆ ಮಾಡೋದು ತುಂಬ ಅಪರೂಪ. ನೋಡಿ ವರ್ಕ್ ಹೇಗೆ ನಡೀತಾ ಇದೆ. ಮೇಲೆ POP ಬರಬೇಕು, ತುಂಬ ಹೈಟ್ ಜಾಸ್ತಿ ಇರೋದ್ರಿಂದ ಹೀಟ್ ಅಬ್ಸಾರ್ಬ್ ಆಗಬೇಕು. ಅಲ್ಲಿ ಮೇಲೆ ಫ್ಯಾನ್ಸ್ ಕೂಡ ಇದೆ. ಹಾಗೆ ಓಕೆ, ಅದಕ್ಕೆ ಫ್ಯಾನ್ಸ್ ಅನ್ನಬಾರ್ದು, ನನಗೂ ಕೂಡ ಹೆಸರು ಬರ್ತಾಯಿಲ್ಲ, ಟೆಕ್ನಿಕಲ್ ವರ್ಡ್ ಇದೆ ಅದು. ಎಕ್ಸಾಸ್ಟ್ ಅದು ನಾವೇನು ಯೂಸ್ ಮಾಡ್ತೀವೋ ಅದೇ ಕೆಲಸ ಮಾಡುತ್ತೆ, ಅದು ಸೀಲಿಂಗಲ್ಲಿದೆ. ಈ POP work ನಡೀತಾ ಇದೆ. ಕೆಳಗಡೆ ಒಂದು ನಾನು ಲಾಸ್ಟ್ ವೀಕೆ ತೋರಿಸಿದ್ದೆ, ಒಂದು ಪಾರ್ಟಿಷನ್ ಕೂಡ ಮಾಡಿದ್ದಾರೆ, ಕೆಫೆಟೇರಿಯಾ ಥರ. ಅಲ್ಲಿ ಫ್ರೆಶ್ ಆನಲ್ಲಿ ಮಿಲೆಟ್ ಪಿಜ್ಜಾ, ಮಾಲ್ಟು, ಕಷಾಯ ಈ ರೀತಿ ನಿಮಗೆ ಅಲ್ಲಿ ಸಿಗ್ತಾ ಹೋಗುತ್ತೆ. ನೂಡಲ್ಸ್ ಕೂಡ ಅವ್ರದ್ದೇ ಮಿಲೆಟ್ಸ್ದಾಗಿರೋದ್ರಿಂದ ನಿಮ್ಗೆ ಯಾರಾದರೂ ಶಾಪಿಂಗ್ ಹೋದರು ಅಥವಾ ಅಲ್ಲಿಂದ ಪಾಸ್ ಆಗ್ತಾಯಿದ್ರು ಆರೋಗ್ಯಕರವಾದ ಒಂದು ತಿಂಡಿ ತಿನಿಸುಗಳನ್ನು ನಾವು ತಿನ್ಬೋದು. That's the beauty. ಯಾಕಂದರೆ ಎಲ್ಲಿ ಹಶ್ವಾದ ತಕ್ಷಣ ಸ್ನ್ಯಾಕ್ಸ್ ಅನ್ನೋದಕ್ಕಿಂತ ಆರೋಗ್ಯಕರವಾಗಿದ್ದೇನಾದ್ರು ಸಿಕ್ಬಿಟ್ರೆ ಯಾಕೆ ತಿನ್ನಬಾರ್ದಲ್ವಾ? ಹೋಗಿ ನಾವೆಲ್ಲ ಮಾತಾಡಿಸಿ, ಸಂಜೆ ಎಲ್ಲ ಇದು, ಸಾರಿ, ನಾವು ಬೆಳಗ್ಗೆ 11:30ಗೆ ರೀಚ್ ಆದ್ವಿ. 1:30 ತನಕ ಒಂದು ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು 1:30 ಅಷ್ಟರಲ್ಲಿ ನಾವು ಅಲ್ಲಿ ಹೋದ್ವಿ. ಎಲ್ರೂ 1:30ಯಿಂದ ರಾತ್ರಿವರೆಗೂ ಎಲ್ಲರೂ ಒಟ್ಟಿಗೆ ಇದ್ವಿ. ಮಧ್ಯಾಹ್ನದ ಒಂದು ಊಟ ಕೂಡ ಒಟ್ಟಿಗೆ ಮಾಡಿದ್ವಿ. 11:30ರಿಂದ 1:30 ಏನು ಮಾಡಿದೆ ಅದರದ್ದು ವಿಡಿಯೋ ನಿಮಗೆ ನೆಕ್ಸ್ಟ್ ನಾನು ಹಾಕ್ತೀನಿ. ಬ್ಯೂಟಿಫುಲ್ ಜರ್ನಿ ಈ ಟೈಮ್ ಬ್ಯಾಂಗ್ಳೂರ್ದು. ಅಷ್ಟರಲ್ಲಿ ಪಕ್ಕದ ಸಾಗರ್ ಗಾರ್ಡೇನಿಯಾ ಹೋಟೆಲ್ಗೆ ಹೋದ್ವಿ. ನೋಡಿ, ಈಗ ನಮ್ಮಿಂದ ಸಾಗರ್ ಗಾರ್ಡೇನಿಯಾ ಕೂಡ ಎಷ್ಟು ಎಷ್ಟು ಕಸ್ಟಮರ್ಸ್ ಅಂತ ಅಂದ್ಕೊಳ್ಳಿ ನೀವೀಗ. Because ನಮಗೊಂದು ಟೀ ಬೇಕಾ ಸಾಗರ್ ಗಾರ್ಡೇನಿಯಾ, ಕಾಫಿ ಬೇಕಾ ಸಾಗರ್ ಗಾರ್ಡೇನಿಯಾ, ಜ್ಯೂಸ್ ಬೇಕಾ ಸಾಗರ್ ಗಾರ್ಡೇನಿಯಾ ಅನ್ನಂಗೆ ಆಗೋಗಿದೆ. ಪಕ್ಕದಲ್ಲೇ ಅಡ್ಜಸೆಂಟ್ ಆಗಿರೋದ್ರಿಂದ ನಮಗೆ ಆ ಹೋಟೆಲ್ ತುಂಬ ಅನುಕೂಲವಾಗಿತ್ತು ಅಂತಲೇ ಹೇಳ್ಬೋದು. ವೆಜಿಟೇರಿಯನ್ ಹೋಟೆಲ್ ತುಂಬ ಚೆನ್ನಾಗೂ ಇದೆ, ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿದೆ. ಹಾಗಾಗಿ ನಾವೆಲ್ಲರೂ ಅಲ್ಲೇ ಊಟಕ್ಕೆ ಹೋದ್ವಿ. ಇಲ್ಲಿ ಕೂತಿರೋದು ತನುಶ್ರೀ ಅಂತ ಹೇಳಿ, GAYU'S GLITZ ಫ್ಯಾಮಿಲಿಗೆ ಹೊಸ ಮೆಂಬರ್. ನಾನು ನಿಮಗೆ ಅವ್ರ ಬಗ್ಗೆ ಇನ್ನೊಂದು ದಿನ ಹೇಳ್ತೀನಿ. ಸೊ ನೋಡ್ಬೋದು, ಎಲ್ಲ ಟೆನ್ಸ್ಡು <laughs> ವರ್ಕ್ ಆಯಿತಾ, ಅದಿದೆಯಾ ಇದಿದೆಯಾ ಅಂದ್ಕೊಂಡು ಎಲ್ಲರೂ ಒಂದು ಕ್ವಶನ್ ಮಾರ್ಕಲ್ಲೇ ಪೂರ್ತಿ ಕೆಲಸ ಮುಗಿಯೋವರೆಗೂ ಹೀಗೇ ಇದ್ವಿ ನಾವು. ಒಳಗಡೆ ಎಲ್ಲ ಕ್ಲೀನಿಂಗ್ ನಡೀತಾ ಇತ್ತು. ನಾವು ಆಚೆ ಚೇರ್ ಹಾಕ್ಕೊಂಡು ಕುತ್ಕೊಂಡ್ಬಿಟ್ವಿ ರೋಡ್ ಹತ್ರನೇ. ಫ್ರೆಶ್ ಆನ್ಗೆ ಒಂದು ದೊಡ್ಡದಾಗಿ ಕನ್ನಡ ಬೋರ್ಡ್, ಅದು ಬೆಂಗಳೂರು ಒಂದು ಕಂಪಲ್ಷನ್ ಅನ್ನೋದ್ರ ಜೊತೆಗೆ ನಮ್ಮ ಹೆಮ್ಮೆ ಕನ್ನಡ, ದೊಡ್ಡದಾಗಿ ಒಂದು ಫ್ರೆಶ್ ಆನ್ ಅಂತ ಹಾಕಿಸ್ತಾ ಇದ್ದಾರೆ ಸತ್ಯ ಸರು. Organics, ಫ್ರೆಶ್ ಆನ್ ಆರ್ಗ್ಯಾನಿಕ್ಸ್ ಅಂತ ಬರುತ್ತೆ ಇಲ್ಲಿ ಪೂರ್ತಿ. ಯಾರಾದರೂ ಆ ರೋಡಲ್ಲಿ ಪಾಸ್ ಆದರೆ ಇವಾಗ ನೀವು ಸತ್ಯ ಸರ್ನ ಅಲ್ಲೇ ಸಿಗ್ತಾರೆ, ಭೇಟಿ ಆಗ್ಬೋದು, ಮಾತಾಡಿಸ್ಲೂಬೋದು. ಯಾರೋ ಒಬ್ಬರು ಕಮೆಂಟ್ ಕೂಡ ಮಾಡಿದ್ರಿ, ಇದರ ಹಿಂಭಾಗದಲ್ಲಿ ನಮ್ಮ ಮನೆ ಇದೆ ಅಂತ. ಸೋ ಬ್ಯೂಟಿಫುಲ್, ನಿಮಗೆ ತುಂಬ ಹತ್ರನೇ ಆಗುತ್ತೆ. ಆಲ್ಮೋಸ್ಟ್ ನಮ್ಮ ಪ್ರಾಡಕ್ಟ್ಸ್ ನಿಮಗೆ ಅಲ್ಲಿ ಸಿಗುವಂತಾಗುತ್ತೆ. ನೆಕ್ಸ್ಟ್ ಡೇ pooje ಕೂಡ ತುಂಬ ಚೆನ್ನಾಗಾಯಿತು. pooje ದಿನ ನಮ್ಮ GAYU'S GLITZ ಫ್ಯಾಮಿಲಿಯಿಂದ ಯಾರ್ಯಾರು ಬಂದರು, ಏನಾಯಿತು ಎಲ್ಲದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ನಾನು. ನೋಡಿ, ಹೊರಗಡೆನೇ ಚೇರ್ ಹಾಕ್ಕೊಂಡು ನಾನು, ಉಷಾ, ಸತ್ಯ ಸರ್ ಅಜ್ಜಿ ಎಲ್ಲರೂ ಕೂತಿದ್ದೀವಿ. ಸೊ ಮಾಸ್ಕ್ ಹಾಕ್ಕೋಬೇಕು ಇಲ್ಲ ಮೂಗು ಮುಚ್ಕೋಬೇಕು ಅನ್ನೋದು, ಬೇಕಂದ್ರೆ ಧೂಳು, ಸಿಮೆಂಟ್ ಧೂಳು, ಸಿಕ್ಕಾಪಟ್ಟೆ ಸಿಮೆಂಟ್ ಧೂಳಿತ್ತು. ಪಾಪ ಹೆಣ್ಮಕ್ಳು ತುಂಬ ಚೆನ್ನಾಗಿ clean ಮಾಡಿಕೊಟ್ರು ಅಲ್ಲಿ ಬಂದಿದ್ದವ್ರು ಲೇಬರು.
ಏನು ಜೋಡಿಸ್ಬೇಕು, ಏನೆಲ್ಲ ತರಬೇಕು, ಯಾರಿಗೆ ಏನು ಜವಾಬ್ದಾರಿ, ಈ ಥರ ಎಲ್ಲ ಹಂಚ್ಕೊಂಡು ಮುಗಿಸಿದ್ವಿ. ಸಖತ್ತು ಖುಷಿಯಾಗೋ ಥರ ಆಯಿತು. ಅದೆಲ್ಲ ಆಗಿ ರಾತ್ರಿ ಊಟಕ್ಕೆ ಹರಿಪ್ರಿಯ ಅವ್ರ ಮನೆಗೆ ಇನ್ವಿಟೇಷನ್ ಇತ್ತು. ಉಪ್ಸಾರು ಮುದ್ದೆ ಯಾರಿಗುಂಟು ಯಾರಿಗಿಲ್ಲ ಈ ಅವಕಾಶ. ಸೊ ನಾನಂತೂ ಮಿಸ್ ಮಾಡ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ಸೊ ರಾತ್ರಿ ಊಟಕ್ಕೆ ಅವ್ರಿಗೆ ಉಪ್ಸಾರು ಮುದ್ದೆ ಅಂತ ಹೇಳ್ತಿದ್ದಂಗೆ ನಾನು ಬರ್ತೀನಿ ಅಂತೇಳಿ ಅಟೆಂಡೆನ್ಸ್ ಹಾಕಿದ್ದಾಯಿತು. ಹರಿಪ್ರಿಯ ಮನೆಗೆ ಹೋದ್ವಿ. ಹೊಸದಾಗಿ ಸ್ವಲ್ಪ ಎಲ್ಲ ಕ್ಲೀನಿಂಗು ಅರೇಂಜ್ಮೆಂಟ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಂದರು. ಹಾಗೆ ಹರಿಪ್ರಿಯ ಮನೇಲಿ ಕೆಲವೊಂದು ನನಗೆ ಬೇಕಾಗಿರುವಂಥ ರೆಗ್ಯುಲರ್ ಬಳಸೋ ವಸ್ತುಗಳು ಖಾಲಿ ಕೂಡ ಆಗಿತ್ತು. ತೊಗೊಳಕ್ಕೆ ಹೋದೆ, ತೊಗೊಂಡು ಬಂದೆ ಕೂಡ. ಅದ್ರ ಬಗ್ಗೆನೂ ಕೆಲವೊಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಅಂದರೆ ಹೊಸದಾಗಿ ಅವರೇನೋ ಒಂದು ಲಾಂಚ್ ಕೂಡ ಮಾಡಿದ್ದಾರೆ, ಅದೇನಂತ ಹೇಳ್ತೀನಿ. ಅಂದರೆ ಇರೋ ಪ್ರಾಡಕ್ಟ್ಸ್ ಯಾವುದು ನಿಮಗೆ ಹೊಸದಂತ ಅನ್ಸಲ್ಲ, ಇರೋ ಪ್ರಾಡಕ್ಟ್ಸ್ನ ಯಾವ ರೀತಿ ಅಂತೇಳಿ ಲಾಂಚ್ ಮಾಡಿದ್ದಾರೆ. ಓಕೆ, ಹಾಗೆ ಭೂಮಿಕಂದು ಕ್ರಿಸ್ಟಲ್ ಬ್ಯಾಗ್, ಇದೊಂದು ಬ್ಯಾಗ್ ನನ್ನ ಕಣ್ಣು ಕುಗ್ತಾನೇ ಇತ್ತು ಹೋದಾಗಿಂದ, ಎಷ್ಟು ಚೆನ್ನಾಗಿದೆಯಲ್ಲ ಅಂತ. ನಾನು ಇದನ್ನು ತೊಗೊಳ್ಳಿಲ್ಲ, ಬಟ್ ಇದಕ್ಕೆ ತಕ್ಕ ಹಾಗೆ ಫ್ಯಾನ್ಸಿ ಸ್ಯಾರೀಸ್ನ ಉಟ್ಕೊಂಡು ರೆಡಿ ಆದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಯಾಕೋ ಈ ಮೂರು ಬ್ಯಾಗು ತುಂಬ ಅಟ್ರ್ಯಾಕ್ಟ್ ಮಾಡ್ತಾಯಿತ್ತು. ನಾನು ಭೂಮಿಕಂಗೆ ಅಂದೆ, ಭೂಮಿಕಾ ಎಷ್ಟು ಚೆನ್ನಾಗಿದೆ ಬ್ಯಾಗು ಅಂತ. ಅವಳು ಮ್ಯಾಮ್ ಇನ್ನೊಂದು ಕಲರ್ ತೋರಿಸ್ತೀನಿ ತಡೀರಿ ಅಂತೇಳಿ ಹುಡುಕಿ ಪಾಪ ಎಲ್ಲಿ ಪಾರ್ಸಲ್ ಪ್ಯಾಕಲ್ಲಿ ಇದ್ದಿದ್ದನ್ನು ತೆಗೆದು ತೋರಿಸಿದ್ಲು. ನಿಜವಾಗ್ಲೂ ನನಗೆ ಕ್ರಿಸ್ಟಲ್ಸ್ ತುಂಬ ಇಷ್ಟ, ನೋಡ್ಲಿಕ್ಕೆ ತುಂಬ ಇಷ್ಟ. ಆ ಒಂದು ಗ್ಲಿಟರ್ ಇರುತ್ತಲ್ಲ, ಏನೋ ಒಂದು ಖುಷಿ ಕೊಡುತ್ತೆ ನಮಗೆ ನೋಡುವಾಗ. ಸೊ ಅದನ್ನು ನೋಡಿ ಅವಳ ಹತ್ರ, ಭೂಮಿಕಾ ಹತ್ರ ಬ್ಯಾಗ್ ಇನ್ನೊಂದು ಬ್ಯಾಗ್ ತರಿಸಿ ಅದನ್ನು ಕೂಡ ನೋಡಿಕೊಂಡು ಹರಿಪ್ರಿಯ ಹತ್ರ ಬೇಕಾಗಿರುವಂಥ ನಂಗೆ ಬೇಕಾಗಿರುವಂಥ ಕೆಲವೊಂದು ಪ್ರಾಡಕ್ಟ್ಸ್ನ ತೊಗೊಂಡು ಬಂದ್ವಿ. ನಾನು ಅದನ್ನೇ ಹೇಳ್ತಾ ಇದ್ದೆ, ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತ. ಪಾಪ ಅವಳು ತಕ್ಷಣ ತಡ್ರಿ ಮ್ಯಾಮ್ ಇನ್ನೊಂದು ಕಲರ್ ಇದೆ ಹುಡುಕಿ ತೋರಿಸ್ತೀನಿ ನಿಮಗೆ ಅಂತ ಅಂದ್ಲು. ನೋಡಿ ಬ್ಯೂಟಿಫುಲ್ ಪಿಂಕ್. ನನಗೆ ಎಷ್ಟು ಖುಷಿ ಆಯ್ತು ನೋಡಿ. ನಾನು ಹೇಳ್ತಾ ಇದ್ದೆ, ಭೂಮಿಕಾ ಇದು ನಿಮ್ಮಂಥ ಹುಡುಗಿರಿಗೆ ಚೆನ್ನಾಗಿ ಅನ್ಸುತ್ತಲ್ವಾ ಅಂತ. ಅಯ್ಯೋ ಮ್ಯಾಮ್ ಫ್ಯಾನ್ಸಿ ಸೀರೆ ಉಟ್ಕೊಂಡು ಯಾರು ಬೇಕಾದರೂ ಇಟ್ಕೊಂಡ್ರೆ ಹೆಂಗೆ ಕಾಣಿಸುತ್ತೆ ನೋಡಿ ಅಂತ ಹರಿಪ್ರಿಯ ತೋರಿಸ್ತಾಯಿದ್ರು. ನಿಜವಾಗ್ಲೂ ಮ್ಯಾರೇಜ್ ಫಂಕ್ಷನ್ಸಿಗೆ ಹೋಗ್ತೀವಿ, ಸಕ್ಕತ್ತಾಗಿರುತ್ತೆ ಇದು ಲುಕ್ಕು ಕೈಯಲ್ಲಿ ಇಟ್ಕೊಳ್ಳೋಕ್ಕೆ. ಹಾಗೆ ಏನಂದರೆ ಅದಕ್ಕೆ ಮ್ಯಾಚ್ ಆಗೋ ಸಿಲ್ಕ್ ಸ್ಯಾರೀಸ್ ಇದ್ದರೂ ಕೂಡ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಹರಿಪ್ರಿಯ ಇಟ್ಕೊಂಡು ತೋರಿಸ್ತಾರೆ ನೋಡಿ, ಎಷ್ಟು ಖುಷಿ ಆಯಿತು ಗೊತ್ತಾ ನನಗೆ ನೋಡಿ. ಸೊ ಅಲ್ಲಿಂದ ಸೀದಾ ಎಕ್ಸ್ಪ್ಲೋರ್ ಮಾಡಬೇಕಲ್ಲ ಅವ್ರ ಪ್ರಾಡಕ್ಟ್ಸ್ನ.
ಫುಲ್ಲು ಇದು.
ಇದು ಯಾಕೆ ಗ್ರೀನ್ ಬರಲ್ಲ? ನಾವು ಇಲ್ಲ, ನಾವು ತೆಗ್ದಾಗ ಗ್ರೀನ್ ಏನು ಬರಲ್ಲಲ್ಲ, ಅಲೋವೆರಾ ಜೆಲ್
ಇಲ್ಲ ಮ್ಯಾಮ್, ಗ್ರೀನ್ ಬರಲ್ಲ,
ಇಲ್ಲ, ಆ
ಟ್ರಾನ್ಸ್ಪರೆಂಟೇ ಕರೆಕ್ಟು.
ಟ್ರಾನ್ಸ್ಪರೆಂಟೇ ಬರೋದು.
ಮೇಲ್ಗಡೆ ಸಿಪ್ಪೆ ಅಷ್ಟೇ ಅದು, ಇದೆಲ್ಲ ಒಳಗೆ ಟ್ರಾನ್ಸ್ಪರೆಂಟ್ ಇದೆ.
ಇಲ್ಲಿ ಟೆಸ್ಟ್ ಮಾಡ್ಕೋಬೇಕಂತೆ
ಹೆಂಗೆ ಗೊತ್ತಾಗತ್ತೆ?
ಮ್ಯಾಮ್. pure ಇದ್ದರೆ ನಿಮಗೆ ಅದು ಇಲ್ಲಿ ಶೈನಿಂಗ್ ಶೈನಿಂಗ್ ಥರ ಕಾಣಿಸ್ತಿದೆಯಲ್ಲ.
ಹಾಂ, ಓಕೆ ಓಕೆ ಓಕೆ, ಹಾಂ ಹಾಂ,
ಹಾಂ, ಸೊ ಮಿಕ್ಸ್ ಇದ್ರೆ ಏನಾಗುತ್ತೆ ಅಂದರೆ ಹಂಗೆ ಅದು ಶೈನಿಂಗ್ ತಕ್ಷಣ ಡ್ರೈ
ತಕ್ಷಣ ಡ್ರೈ ಆಗ್ಬಿಡುತ್ತೆ.
ಹೌದಾ?
ಆಗಿಬಿಡುತ್ತೆ, ಹಾಗೆ ಡ್ರೈ ಆಗಿಬಿಡುತ್ತೆ.
ನೀರ್ ಹೆಂಗ್ ಡ್ರೈ ಆಗುತ್ತೋ ಹಂಗ್ ಡ್ರೈ ಆಗ್ಬಿಡುತ್ತೆ.
ಓಕೆ, ಕರೆಕ್ಟು.
ಈಗ
ನಾವು ಲೋಷನ್
ಅಂದ್ರೆ ಇದು
ಇದಕ್ಕೂ ಇದಕ್ಕೂ
ಹಚ್ಚಿದಾಗ,
ಸ್ವಲ್ಪ ಟೆಕ್ಸ್ಚರ್ ಫೀಲ್ ಆಗುತ್ತೆ ನಮಗೆ.
ಫೀಲ್ ನೋಡಿ ಮ್ಯಾಮ್, ಫೀಲ್ ಆಗುತ್ತೆ.
ನಾವು ಲೋಷನ್, ಬಾಡಿ
ಹೌದಲ್ಲ? ಹಾಂ
ಹಾಂ,
ಲೋಷನ್ ಹಚ್ಚಿದಾಗ ಹೆಂಗೆ ಸಾಫ್ಟ್ ಆಗುತ್ತಲ್ಲ ಹಂಗಾಗುತ್ತೆ.
ಹಾಂ ಹಾಂ ಹಾಂ, ಹೌದು.
ಆಗುತ್ತೆ.
ಅಂಟಿದೆ.
ಹ್ಞೂ,
ಆ್ಯಕ್ಚುಲಿ ಹೊರಗಡೆ ಸಿಗೋದು ಈ ಸ್ಟಿಕ್ಕಿನೆಸ್ ಇರಲ್ಲ.
ಹಾಂ ಹಾಂ, ಸ್ಟಿಕ್ಕಿನೆಸ್ ಇರಲ್ಲ ಮ್ಯಾಮ್ ಆ ಥರ.
ಹ್ಞೂ
ಅಂದ್ರೆ ಇವರು ಅಲೋವೆರಾ ಜೆಲ್ ಬೇಸ್ ಅಂತಾನೆ ಬರುತ್ತಂತೆ ಮ್ಯಾಮ್.
ಹ್ಞೂ
ಅದೊಂದೊಂಥರ ಈಗ ಲಿಪ್ ಗ್ಲಾಸಿಗೆ ಜೆಲ್ ಬೇಸ್ ಬರುತ್ತಲ್ಲ,
ಹ್ಞೂ ಹ್ಞೂ.
ಹಾಂ,
ಅದಕ್ಕೆ ಅಲೋವೆರಾ ಎಕ್ಸ್ಟ್ರಾಕ್ಟ್ ಹಾಕಿ ಕೊಡೋದಂತೆ. ಅಂದ್ರೆ 80% ಜೆಲ್ಲು, 20% ಎಕ್ಸ್ಟ್ರಾಕ್ಟ್ ಆ ಥರ.
ಓ ಓ, ಇದು ನಿಮಗೆ
ಅದು ಬ್ಯಾಗ್ ಬೇಕಾದ್ರೆ ತೋರಿಸೋದು.
ನಮ್ದು ಎರಡು ಕ್ವಾಲಿಟಿ ಡಿಫ್ರೆನ್ಸ್ ಬಂತು. ಅವ್ರನ್ನೇ ಕೇಳಿದ್ವಿ, ಅವ್ರನ್ನೇ ಕೇಳಿದ್ವಿ, ಅವಾಗ ಅವ್ರಂಗ.
ಹೌದು, ಹೇಳಿದ್ರು ಅಮ್ಮ, ಹೇಳಿದ್ರು.
ಅವ್ರು ಹೇಳಿದ್ದು ಮ್ಯಾಮ್.
ತಿನ್ಬೇಕನ್ಸುತ್ತೆ, ಅಷ್ಟು ಖುಷಿ ಆಗುತ್ತೆ ಇದು ಅಲೋವೆರಾ ಜೆಲ್ಲ ಹಾಗೆ.
ಮ್ಯಾಮ್, ಇಲ್ಲ ಇಲ್ಲ ಮೆನ್ಷನ್ ಮಾಡಿರ್ತಾರೆ ಮ್ಯಾಮ್, ಇಲ್ಲಿ ಹಾಕಿದ್ದಾನೆ ನೋಡಿ.
ಹೌದಾ? 99% pure aloe vera.
99 ಹಾಂ.
ಆ ಒಂದು 3 ಜನಕ್ಕೆ ಆನ್ಸರ್ ಮಾಡೋಕ್ಕೆ ವೀಡಿಯೋ ಮಾಡಿಬಿಟ್ಟೆ ಅಂತ ಅಂದ್ಕೊಂಡು ಅದು ಎಲ್ಲೋ ಒಂದು ಕಡೆ ಬೇಜಾರಾಯಿತು, ಛೇ ಅವ್ರಿಗೆ ಪ್ರಿಫರೆನ್ಸ್ ಕೊಟ್ಟನಾ ನಾನು ಅಂತಲೂ ಅನಿಸ್ತು. ಆದರೆ ಏನಾಗುತ್ತೆ ಗೊತ್ತಾ, ನಾವು ನಮ್ಮ ಫ್ಯಾಮಿಲಿ ಅಂತ ಏನು ಅಂದ್ಕೊಂಡಿದ್ದೀವಿ, ನಾವು ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ಯಾರು ಏನು ಮಾತಾಡಿದ್ರೂ ತಲೆ ಕೆಡಿಸ್ಕೊಳ್ಳಲ್ಲ. ನಾವು ನಮ್ಮ ಕೆಲಸ, ನಮ್ಮ ಕಾರ್ಯ, ನಾವು ಏನು ಮಾಡಬೇಕು ಅದ್ರಲ್ಲಿ ಮುನ್ನುಗ್ತಾ ಇರ್ತೀವಿ. ಹಾಗೆ ಸದ್ಯದಲ್ಲಿ ನಾನು ಯೂಸ್ ಮಾಡೋ ಮದುವೆ ಫಂಕ್ಷನ್ಗಳಿಗೆ ಯೂಸ್ ಮಾಡೋ ಕಾಸ್ಮೆಟಿಕ್ಸ್ 100% ತೋರಿಸ್ತೀನಿ. Because Ayurveda products ಹಾಗೆ natural ಪ್ರಾಡಕ್ಟ್ಸ್ನ ನಾವು ಫೌಂಡೇಶನ್ ಥರ ಯೂಸ್ ಮಾಡ್ಲಿಕ್ಕೆ ಬರಲ್ಲ, ಯಾವುದೂ ಇಲ್ಲ ನಮ್ಮಲ್ಲಿ ಕ್ಲೀನಾಗಿ. ಅದನ್ನು ಯೂಸ್ ಮಾಡಿದಾಗ ಏನಾಗುತ್ತೆ, ಅದು ತುಂಬ ಬೇಗ ನಮಗೆ ಸ್ಕಿನ್ ಅಂತೂ ಹಾಳಾಗಲ್ಲ, ತುಂಬ ಚೆನ್ನಾಗಾಗುತ್ತೆ ಸ್ಕಿನ್ ಆಯುರ್ವೇದ ಪ್ರಾಡಕ್ಟ್ಸಿಂದ. ಆದರೆ ನಾವು ಮದುವೆಗೆ ಅದು ಹಚ್ಕೊಳ್ಳೋಕ್ಕೆ ಬರಲ್ಲ. ತುಂಬ ಸಿಂಪಲ್. ನಮ್ಮಲ್ಲಿರೋಂಥ 99% ಸಬ್ಸ್ಕ್ರೈಬರ್ಸ್ಗೆ ನಮ್ಮ lifestyle ಅಥವಾ ನಮ್ಮ ಏನು ಹೇಳ್ತಾರೆ ಬಾಂಡಿಂಗ್ ಗೊತ್ತು. ಒಬ್ಬರು ಇಬ್ಬರು ಏನಾಗುತ್ತೆ ಗೊತ್ತಾ, ತುಂಬ ಕಷ್ಟ ಆಗ್ಬಿಡುತ್ತೆ ಅವ್ರಿಗೆ ಕೆಲವೊಂದು ಸಲ ನಮ್ಮ ವೀಡಿಯೋಗಳನ್ನು ನೋಡಲಿಕ್ಕೆ. ಆಗ ಈ ಥರ ಕಮೆಂಟ್ಸ್ ಬರುತ್ತೆ. ಸೊ ಇದು ನಾವು ಉತ್ತರ ಕೊಟ್ಟಿದ್ದು ಒಂದೇ ವಿಚಾರಕ್ಕೆ, we don't care ಅಂತ. ಸೊ ಹರಿಪ್ರಿಯಾ ಬ್ಯೂಟಿಫುಲ್ಲಾಗಿ ಪ್ಲ್ಯಾಂಟ್ಸ್ನ ಬೆಳೆಸಿದ್ರು, ಎಷ್ಟೊಂದು ವೆರೈಟಿ ಗಿಡ. ಆದರೆ ಒಂದು ಅದ್ಭುತ, ಪ್ರತಿ ಗಿಡದಲ್ಲೂ ಒಂದು ತುಳಸಿ ಗಿಡ ಇತ್ತು, ಅದು ಖುಷಿ ಆಯಿತು. ಸೊ ಈ vlog ಹೇಗನ್ನಿಸ್ತು? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ಇನ್ನೂ ಬ್ಯೂಟಿಫುಲ್ ಆಗಿರೋ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ರೆಡಿ ಇದ್ದೀನಿ. Thank you for supporting. Thank you.